Hi friends, welcome back to Jyothiram Kannada vlogs. ನಾನು ಮಲ್ಕೊಂಡು ಇವಾಗ ಎದ್ದಿದ್ದೀನಿ ನೋಡಿ. ಟೈಮ್ ಎಷ್ಟು ಗೊತ್ತಾ? ಏಳುವರೆ ಸಾಯಂಕಾಲ ಆಯಿತು. ಕಣ್ಣಿಗೆ ಏನೋ ಹೋಗ್ಬಿಟ್ಟೈತೆ. ಇವಾಗ ಮಲ್ಕೊಂಡು ಚೆನ್ನಾಗಿ ಎದ್ದಿದ್ದೀನಿ. ನನ್ನ ಮಗಳು ಇನ್ನು ಮಲ್ಕೊಂಡೆ ಅವಳೆ. ಸೆಕೆಗೆ ಚೆನ್ನಾಗಿ ನಿದ್ದೆ ನಿದ್ದೆ ಬತ್ತೈತೆ. ನನ್ನ ಮಗ ಮೆಡಿಕಲ್ ಸ್ಟೋರ್ಗೆ ಹೋಗಿದ್ದಾನೆ ಮಾತ್ರೆ ತರೋಕ್ಕೆ. ಇವಾಗೇನೆ ಕಳಿಸ್ದೆ. ಯಾಕೋ ನಿನ್ನೆಯಿಂದ ಸ್ವಲ್ಪ ಕೆಮ್ಮು ಸ್ಟಾರ್ಟ್ ಆಗೈತೆ. ಬೆಳಿಗ್ಗೆ ಆದರೆ ಹಬ್ಬ ನೋಡಿ, ಎಲ್ಲ ಮಾವಿನ ಸೊಪ್ಪು, ಬೇವಿನ ಸೊಪ್ಪು. ಆಮೇಲೆ ಇವತ್ತು ಮಾವಿನ ಮರ ಒಬ್ಬರು ಮನೆ ಮೇಲ್ಗಡೆ ಕಿತ್ಕೊಂಡು ಬಂದಿದ್ದು. ಮಾವಿನಕಾಯಿ ಕಿತ್ಕೊಂಡು ಬಂದೆ, ಉಪ್ಪಿನಕಾಯಿ ಮಾಡೋಣ ಅಂತ ಹೇಳ್ಬಿಟ್ಟು. ನಂದು ವಾಯ್ಸ್ ಒಂಥರ ಚೇಂಜ್ ಆಗೈತೆ, ಗೊತ್ತಿಲ್ಲ. ನಿನ್ನೆಯಿಂದ ಏನೋ ಒಂಥರ, ಅದು ಕೆಮ್ಮಲು ಅಲ್ಲ, ಏನೋ ಒಂಥರ ಆತೈತೆ. ನೆನ್ನೆ ಬೇರೆ ಐಸ್ ಕ್ರೀಮ್ ತಿನ್ನಲ್ಲ, ಅವಾಗಿಂದ ಸ್ವಲ್ಪ ಕೆಮ್ಮಲು ಜಾಸ್ತಿ ಆಗ್ಬಿಟ್ಟೈತೆ. ಆಮೇಲೆ ನೆನ್ನೆ ತೋರ್ಸೋದೆ ಮರ್ತೋದೆ ನಾನು. ಐಸ್ ಕ್ರೀಮ್ ತಿಂದಮೇಲೆ ಫೋನ್ ನೋಡ್ಕೊಂಡು ಹಂಗೆ ಮಲ್ಕೊಂಡು ಬಿಟ್ಟಿದ್ದೀನಿ. ಫೋನ್ ಆನಲ್ಲೇ ಐತೆ. ನಾನು ಚೆನ್ನಾಗಿ ಮಲ್ಕೊಂಡು ರಾತ್ರಿ ಹತ್ತುವರೆ ಎದ್ದಾಗ ತಿರ್ಗಾ ಆಮೇಲೆ ಫೋನ್ ಆಫ್ ಮಾಡಿ ತಿರ್ಗಾ ಹಂಗೆ ಮಲ್ಕೊಂಡ್ಬಿಟ್ಟೆ. ಅದಕ್ಕೆ ಇವಾಗ ತೋರ್ಸೋಣ ಅಂತ ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡಿದೆ. ಇಲ್ಲೇ ಇದೆ ನೋಡಿ, ಜರಡಿ ತಗೊಂಡು ಬಂದೆ ಹೂರ್ಣ ಮಾಡೋಕ್ಕೆ, ಒಬ್ಬಟ್ಟು ಹೂರ್ಣ ಮಾಡೋಕ್ಕೆ. ನಾಳೆ ಹಬ್ಬದ ದಿವಸ ಒಬ್ಬಟ್ಟು ಹೂರ್ಣ ಮಾಡೋಕ್ಕೆ. ಮೊದಲೊಂದು ತೋರಿಸಿದ್ನಲ್ಲ, ಅದನ್ನು ತಗೊಂಡಿದ್ದೆ. ಇವಾಗ ಈ ಥರ ಬಂದಿದೆ ಒಬ್ಬಟ್ಟು ಹೂರ್ಣ ಮಾಡೋಕ್ಕೆ. ಅದಕ್ಕೆ ಇದನ್ನು ತಗೊಂಡು ಬಂದೆ ಹೋಗಿ. ಇದು ಫೋರ್ ಹಂಡ್ರೆಡ್ ರುಪೀಸ್. ಇದಕ್ಕಿಂತ ದೊಡ್ಡ ಸೈಜು ಇದೆ, ಚಿಕ್ಕ ಸೈಜು ಇದೆ. ಅದಕ್ಕೆ ಇದು ತಗೊಂಡು ಬಂದೆ. ಇದೇನಿಲ್ಲ, ಹೂರ್ಣ ನಾವೆಲ್ಲ ರೆಡಿ ಮಾಡಿ ಬೇಳೆ ಬೇಯಿಸ್ಕೊಂಡು ಬೆಲ್ಲ ಎಲ್ಲ ಹಾಕಿ ಹೂರ್ಣ ಆದಮೇಲೆ ಇದ್ರೊಳಗಡೆ ಹಾಕ್ಕೊಂಡು ಮಸಿಬೇಕು. ಕೆಳಗಡೆ ಒಂದು ಪಾತ್ರೆ ಇಟ್ಕೊಂಡು ಮಸಿಬೇಕು. ನಾನು ಮಾಡೋವಾಗ ನಿಮಗೆ ತೋರಿಸ್ತೀನಿ, ನಾಳೆ ಮಾಡೋವಾಗ. ಅದಕ್ಕೆ ಇದನ್ನು ತಗೊಂಡು ಬಂದೆ ಹೋಗಿ, ನೋಡೋಣ ಯಾವ ರೀತಿ ಬರುತ್ತೆ. ಮಿಕ್ಸಿಲೆಲ್ಲ ಮಾಡೋದು ಬೇಡ. ಆಮೇಲೆ ನಂದು ಹೂರ್ಣ ಮಾಡೋದೇ ಇದೆ, ಅದನ್ನು ತಗೊಂಡಿದ್ದೀನಿ. ಅದು ಸ್ವಲ್ಪ ತಿರುಗ್ಸೋದು ಸ್ವಲ್ಪ ಕಷ್ಟ. ಅದಕ್ಕೆ ಇದರಲ್ಲಿ ಇದನ್ನು ಪಾತ್ರೆ ಮೇಲೆ ಹಿಂಗಿಟ್ಕೊಂಡು ಆಮೇಲೆ ಹೂರ್ಣ ಹಾಕಿ ಮಸಿಯೋದು, ಆ ಥರ ಇದು. ಆನ್ಲೈನಲ್ಲಿ ನೋಡಿದೆ, ಆನ್ಲೈನಲ್ಲಿನೂ ಸೇಮ್ ರೇಟು, ಇಲ್ಲೂ ಸೇಮ್ ರೇಟು. ಆನ್ಲೈನಲ್ಲಿ ಆರ್ಡ್ರ್ ಮಾಡಿದ್ರೆ ಒಂದು ವೀಕ್ ಆಗುತ್ತೆ ಬರೋಕ್ಕೆ, ಅಷ್ಟೊಂದು ಹಬ್ಬನೇ ಆಗೋಗ್ಬಿಟ್ಟಿರುತ್ತೆ. ಅದಕ್ಕೆ ನಮ್ಮನೆ ಹತ್ರನೇ ಆ ಒಂದು ಅಂಗಡಿನಲ್ಲಿ ಹೋಗಿ ತಗೊಂಡು ಬಂದೆ. ಆಮೇಲೆ ಸ್ವಲ್ಪ ಹೆಸರು ಬೇಳೆ, ಸಕ್ಕರೆ ಎಲ್ಲ ಖಾಲಿಯಾಗಿತ್ತು, ಅದಕ್ಕೆ ಅದನ್ನು ಸ್ವಲ್ಪ ತಗೊಂಡು ಬಂದೆ. ಅವಾಗೇನೆ ಐಸ್ ಕ್ರೀಮ್ ತಂದಿದ್ದು. ಐಸ್ ಕ್ರೀಮ್ ತಿಂದಾದ್ಮೇಲೆ ಮತ್ತೆ ವಿಡಿಯೋ ಮಾಡಲಿಲ್ಲ. ತಲೆಗೆ ಚೆನ್ನಾಗಿ ಎಣ್ಣೆ ಹಾಕ್ಕೊಂಡಿದ್ದೀನಿ ಬೆಳಿಗ್ಗೆ ಸ್ನಾನ ಮಾಡೋಕ್ಕೆ. ಎಣ್ಣೆ ಹಾಕ್ಕೊಂಡು ಹಂಗೆ ಗಂಟು ಹಾಕ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದೆ. ಬೆಳಿಗ್ಗೆ ಇವತ್ತು ಮೊಳಕೆ ಕಾಳು ಸಾಂಬಾರು ಮಾಡಿದೆ, ಅದು ಕೂಡ ನಿಮಗೆ ತೋರಿಸಿಲ್ಲ. ಕಡಲೆಕಾಳು ಹುಳ್ಳಿಕಾಳು ಹಾಕಿ ಮೊಳಕೆ ಕಾಳು ಸಾರು ಮಾಡಿದೆ ಇವತ್ತು. ಬೆಳಿಗ್ಗೆನೆ ಮಾಡಿಟ್ಬಿಟ್ಟೆ. ಏನೋ ಒಂಥರ ಸ್ವಲ್ಪ ಕೆಮ್ಮು ಜಾಸ್ತಿ ಆಗೈತೆ, ಮತ್ತು ಸುಸ್ತು ಸುಸ್ತಾತೈತೆ. ಅದಕ್ಕೆ ಇವತ್ತೇನು ವಿಡಿಯೋ ಮಾಡಿಲ್ಲ ಬೆಳಗ್ಗಿಂದ. ಇವಾಗ ವಿಡಿಯೋ ಮಾಡ್ತಾಯಿದ್ದೀನಿ. ಒಂದು ನಿಮಿಷ ಫೋನ್ ಬರ್ತೈತೆ. ಅದಕ್ಕೆ ನಿನ್ನೆ ವಿಡಿಯೋ ಮಾಡಲೇ ಇಲ್ಲ ನಾನು, ಸುಮ್ಮನೆ ಮಲ್ಕೊಂಬಿಟ್ಟೆ. ಇವಾಗೂ ಏನೋ ಒಂಥರ ಕೆಮ್ಮು, ಮಲ್ಕೊಂಡ್ರೆ ಜಾ ಸಾಕು ಜಾಸ್ತಿ ಕೆಮ್ಮು. ಅದಕ್ಕೆ ನನ್ನ ಮಗನಿಗೆ ಮಾತ್ರೆ ತಗೊಂಡು ಹಂಗೆ ಕೋನ ಬೇಕಾಗಿತ್ತು. ಈ ಮಾವಿನ ಸೊಪ್ಪು ಎಲ್ಲ ತಗೊಂಬರೋವಾಗ ಅದು ಮರ್ತೇ ಹೋಗ್ಬಿಟ್ಟೆ ನಾನು. ಅದಕ್ಕೆ ನನ್ನ ಮಗನ ಕಳಿಸಿದ್ದೀನಿ, ಕೋನ ತಗೊಂಡು ಬಾ ಅಂತೇಳಿ. ಐಸ್ ಕ್ರೀಮ್ ಅಲ್ಲ, ಮೆಹಂದಿ ತಗೊಂಡು ಬಾ ಹಾಕ್ಕೊಳ್ಳೋಕ್ಕೆ, ಬೆಳಗ್ಗೆ ಅದ್ರ ಹಬ್ಬ ಕೈಗೆ ಹಾಕ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಈಟಲ್ವ ಇವಾಗ, ಬಿಸಿಲಲ್ವ, ಸ್ವಲ್ಪ ತಂಪಾಗುತ್ತೆ. ಇವತ್ತೇನು ಅಡುಗೆ ಮಾಡೋದಿಲ್ಲ. ಬೆಳಗ್ಗೆನೇ ಕಡಲೆಕಾಳು, ಹುಳ್ಳಿಕಾಳು, ಮೊಳಕೆ ಕಾಳು ತಂದಿದ್ದೆ ಅವತ್ತು, ಅದಾಕಿ ಇವತ್ತು ಸಾಂಬಾರು ಮಾಡಿಬಿಟ್ಟೆ. ಸಾಂಬಾರು ಏನು ಮಾಡೋಂಗಿಲ್ಲ ಇವತ್ತು, ಬರೀ ಮುದ್ದೆನೂ ಅನ್ನ ಮಾಡ್ಕೊಬೇಕು. ಮಧ್ಯಾಹ್ನ ಅನ್ನನೂ ಮೊಳಕೆ ಕಾಳು ಸಾಂಬಾರು ಮತ್ತು ಮೊಸರಿತ್ತು, ಅದನ್ನು ತಿಂದಿದ್ದು. ಮೊದಲೇ ಸ್ವಲ್ಪ ಕೆಮ್ಮಲಿತ್ತು, ಸೆಕೆ ಅಂತ ಸೆಕೆ ಅಂತ ಹೇಳ್ಬಿಟ್ಟು ನಿನ್ನೆ ಇದನ್ನು ತರಕ್ಕೆ ಹೋದ್ನಲ್ಲ, ಆವಾಗ ಸ್ವಲ್ಪ ಬೋಂಡ, ವಡೆನೂ ಬೋಂಡ, ಆಮೇಲೆ ಐಸ್ ಕ್ರೀಮು ತಂದೆ. ಅದನ್ನು ತಿಂದಮೇಲೆ ಸ್ವಲ್ಪ ಜಾಸ್ತಿ ಆಗಿಬಿಟ್ಟೈತೆ. ಏನೋ ಒಂಥರ ವಾಯ್ಸೇ ನನಗೆ ನನಗೇನೆ ಒಂಥರ ಬೇರೆ ಥರ ಅನಿಸ್ತೈತೆ. ಅವಾಗವಾಗ ಕೆಮ್ಮು ಬರ್ತಾನೆ ಇರುತ್ತೆ, ಜಾಸ್ತಿ ಮಾತಾಡಿದ್ರೆ ಕೆಮ್ಮೂ ಬರುತ್ತೆ. ಅದಕ್ಕೆ ನಾನು ವಿಡಿಯೋ ಮಾಡೇ ಇಲ್ಲ, ಸುಮ್ಮನೆ ಇದ್ದೆ. ನಿನ್ನೆ ಹಾಕಿರೋ ವಿಡಿಯೋದಲ್ಲಿ ಸುಮ್ಮನೆ ಏನು ಮೂರು ದಿವಸದ್ದು ನಾಲ್ಕು ದಿವಸದ್ದು ಕ್ಲಿಪ್ಪಿಂಗ್, ಚಿಕ್ಕ ಚಿಕ್ಕ ಕ್ಲಿಪ್ಪಿಂಗ್ ತಗೊಂಡು ಹಾಕಿದ್ದೀನಿ. ಕೆಮ್ಮು ಬರ್ತೈತೆ, ಮಾತಾಡೋಕ್ಕಾಗ್ತಾ ಇಲ್ಲ. ವಾಯ್ಸ್ ಓವರ್ ಕೊಡೋಕ್ಕಾದ್ರೂ ಮಾತಾಡಬೇಕಲ್ಲ, ಅದಕ್ಕೆ ಮಾ ವಿಡಿಯೋನೇ ಮಾಡಿಲ್ಲ ನಾನು. ಇವತ್ತು ಸ್ವಲ್ಪ ಮನೆ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡು ಬಾಕಲ್ದು ಹಾರ ತೋರಣ ಎಲ್ಲ ನೆನೆಸಿಟ್ಟಿದ್ದೆ, ವಾಶ್ ಮಾಡಾಕೋಣ ಅಂತ. ಅದನ್ನು ಕೂಡ ಮಾಡಿಲ್ಲ, ನೆನೆಸಿರೋದು ಅಲ್ಲೇ ಐತೆ. ಇವಾಗ ಹೋಗಿ ಮಾಡಬೇಕು. ಟೈಮ್ ಇವಾಗಲೇ ಏಳುವರೆ ಆಯಿತು. ಇವಾಗ ಹೋಗಿ ಆಮೇಲೆ ಮಿಷಿನ್ಗೆ ಬಟ್ಟೆ ಹಾಕಿ ಒಣಗಾಕಿದ್ದೆ, ಆ ಬಟ್ಟೆನೂ ತಗೊಂಡಿಲ್ಲ. ಇವಾಗ ಹೋಗಿ ಆ ಬಟ್ಟೆ ತಗೊಬೇಕು, ಆಮೇಲೆ ಹಾರ ತೊಳೆದಾಕ್ಬೇಕು. ಅದನ್ನು ಸೋಪ್ ಹಾಕಿ ನೆನೆಸಿಟ್ಟಿದ್ದೆ, ಅದನ್ನು ಅದನ್ನು ಕೂಡ ಮಾಡಬೇಕು ಇವಾಗ. ಅದೆರಡು ಕೆಲಸ ಇದೆ. ಆಮೇಲೆ ಪಾತ್ರೆ ತೊಳಿಬೇಕು, ಪಾತ್ರೆ ಎಷ್ಟೊಂದೈತೆ, ಪಾತ್ರೆ ತೊಳೆಯೋಕ್ಕೂ ಆಗಿಲ್ಲ ನನ್ನ ಕೈಯಲ್ಲಿ. ಓಕೆ ಫ್ರೆಂಡ್ಸ್, ಇವಾಗ ಹಾರ ನೋಡಿ, ನಿಮ್ಗೆ ಹೇಳ್ತಾ ಇದ್ದಾಗ ನನಗೆ ನೆನಪಾಯಿತು ಹಾರ ತೊಳೆದಿಲ್ಲ ಅಂತೇಳಿ, ನೆನೆಸ್ಬಿಟ್ಟು ಮರ್ತೇ ಹೋಗಿದ್ದೀನಿ. ಈಗ ಹೋಗಿ ಬೇಗ ಬೇಗ ಆ ಬಟ್ಟೆ ಎಲ್ಲ ಎತ್ಕೊಂಡು ಹಾರನೂ ತೊಳೆದಾಕ್ಬಿಟ್ಟು ಬರ್ತೀನಿ. ಆಮೇಲೆ ಪಾತ್ರೆ ಮಾತ್ರೆ ತರ್ತಾನೆ, ಮಾತ್ರೆ ನುಂಗ್ಬಿಟ್ಟು ಆಮೇಲೆ ಪಾತ್ರೆನೂ ಸ್ವಲ್ಪ ತೊಳಿಬೇಕು.
ಏನೋ ಒಂಥರ ಹುಷಾರಿಲ್ಲದೆ ಇರೋ ಥರ ಆಗ್ತೈತೆ, ಗಂಟ್ಲೆಲ್ಲ ಒಂಥರ. ವಾಯ್ಸ್ ಚೇಂಜ್ ಆಗಿದೆಯಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ತಲೆಗೆ ಎಣ್ಣೆ ಸ್ನಾನ ಮಾಡೋಣ ಅಂತ ಹಾಕ್ಕೊಂಡು ಅದನ್ನು ಮಾಡೋಕ್ಕಾಗಿಲ್ಲ, ಸುಮ್ಮನೆ ಮಲ್ಕೊಂಡೆ. ಬೆಳಿಗ್ಗೆ ಮಾಡಿದ್ರೆ ಆಯಿತು ಅಂತ ಹೇಳ್ಬಿಟ್ಟು. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ. ಇವಳು ನೋಡಿ ಮಲ್ಕೊಂಡಿದ್ದಾಳೆ. ನನ್ನ ಮಗ ಬಂದ ಇವಾಗ ಮಾತ್ರೆ ತಗೊಂಡು. ಕೆಮ್ಮಲು ಮಾತ್ರೆ ತಾಂಡ.
ಹಾಂ, ಅವ್ರು ಇನ್ನೇನು ಓದ್ತಾ ಇದ್ರು.
ಆಗಲೇ ಬಾಕ್ಲಾಗ್ತಾ ಇದ್ರಾ?
ಹ್ಞೂ ಹ್ಞೂ ಯಾರು?
ಕೊಡು. ಕೋನ ಇಲ್ಲ.
ಅವ್ರು ಹೋಗ್ಬಿಟ್ರು. ಕೆಮ್ಮು ಮಾತ್ರೆ ತಗೊಳಕ್ಕೆ ಇನ್ನೊಂದು ಸತಿ.
ತಾಡ್ಲಿಲ್ವಾ? ಇದೇನು ಹಿಂಗೈತೆ?
ಅದೇ ಅದೇ ಸೇಮು.
ಅಗ್ಲಕ್ಕಿತ್ತಲ್ಲ, ಇಷ್ಟಾಗ್ಲ ಇತ್ತಲ್ಲೋ. ಹ್ಞೂ
Triple five.
Five fifty ಬರ್ದವ್ ನಾನು.
ಅದು.
ಅದು ಐದು ರೂಪಾಯಾ?
ಹ್ಞೂ.
ಸರಿ ಬಿಡು. ಕೋನ ಕೋನ ಫ್ರೆಂಡ್ಸ್, ಮೆಹಂದಿ ಹಾಕ್ಕೊಳ್ಳೋಕ್ಕೆ ಬೆಳಿಗ್ಗೆ ಹಬ್ಬಕ್ಕೆ, ಯುಗಾದಿ ಹಬ್ಬ. ಎಲ್ಲರಿಗೂ ಯುಗಾದಿ ಹಬ್ಬದ ಶುಭಾಶಯಗಳು. ಇವತ್ತು ಮೆಹಂದಿ ಹಾಕ್ಕೊಬೇಕು ರಾತ್ರಿಗೆ. ಎಲ್ಲ ಪಾತ್ರೆ ಎಲ್ಲ ತೊಳೆದ ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಹಾಕ್ಕೊಬೇಕು. ಈ ತೋರಣ ಮಾವಿನ ಸೊಪ್ಪು ತರಕ್ಕೋಗಿ ಪಾನಿಪುರಿ, ಆಮೇಲೆ ಮಸಾಲೆ, ದಹಿ ಪುರಿ ಎಲ್ಲ ತಿನ್ಕೊಂಡು ಬಂದ. ತಿರ್ಗಾ ಬೋಂಡ, ನೆನ್ನೆ ಬೋಂಡ ತಂದಿದ್ದಲ್ಲ ಅಂತ ತಿರ್ಗಾ ಇವತ್ತು ಬೋಂಡ ಬಜ್ಜಿ ತಂದು ತಿಂದ. ಅದೆಲ್ಲ ನಾನು ವಿಡಿಯೋನೇ ಮಾಡೋಕ್ಕಾಗಿಲ್ಲ. ಇವಾಗ ಈ ಮಾತ್ರೆ ನುಂಗ್ಬೇಕು, ಕೆಮ್ಮಲು ಮಾತ್ರೆ. ನಿವಾರಣೆ ಕುಡಿಬೋದು, ಅದಕ್ಕೆ ಮಾತ್ರೆನೂ ಒಂದು ನುಂಗ್ಬಿಡೋಣ ಅಂತ ಹೇಳ್ಬಿಟ್ಟು. ಏ ಚಿಂಟು, ಎದ್ದೋಳ ಮೇಲೆ ಓದ್ಕೋ. ನನ್ನ ಮಗಳಿಗೆ ನಾಲ್ಕು ಎಕ್ಸಾಮ್ ಆಯಿತು ಫ್ರೆಂಡ್ಸ್, ಇನ್ನೆರಡೇ ಎರಡಿದೆ ಅಷ್ಟೇ. ಓಕೆ ಫ್ರೆಂಡ್ಸ್, ನಿಮಗೆ ನಾನು ಆಮೇಲೆ ಸಿಗ್ತೀನಿ.
ಕಡೆ ಬಾ. ನೋಡಿ ಫ್ರೆಂಡ್ಸ್, ಪಾತ್ರೆ ಎಲ್ಲ ತೊಳೆದಾಕ್ದೆ. ಇವಾಗ ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿ ಬೆಳಿಗ್ಗೆ ಮೊಳಕೆ ಕಾಳು ಸಾರು ಮಾಡಿದ್ದು ಇನ್ನೂ ಇಷ್ಟಿದೆ. ಅಪ್ಪ ಬಿಸಿ, ಅದನ್ನು ಬಿಸಿ ಮಾಡಿ ಇಟ್ಟಿದ್ದೀನಿ ನೋಡಿ, ಇನ್ನೂ ಇಷ್ಟಿದೆ ಬೆಳಿಗ್ಗೆ ಮಾಡಿದ್ದು. ಇವಾಗ ಅನ್ನಕ್ಕಿಡಬೇಕು. ಮುದ್ದೆ ತಪ್ಪಲೆ ಎಲ್ಲ ಫುಲ್ ಕಿಚನ್ ಕ್ಲೀನ್ ಆಯ್ತು ಇವತ್ತು. ನಾನು ನೀಟಾಗಿ ಸಿಂಕೆಲ್ಲ ಉಜ್ಜಿಬಿಟ್ಟಿದ್ದೀನಿ. ನನ್ನ ಮಗಳು ಇವಾಗ ಕಸ ಗುಡಿಸ್ತಾ ಇದ್ದಾಳೆ. ಇಲ್ಲ ಜಾಬಿಡು,
ಇರು.
ಜಾಗ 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 ಜಾಗ.
ನೀನು ಹಾಕಂತೆ, ನಾನೇ ಹಾಕಲ್ಲ.
ನೀನೇ ನನ್ಗೆ ಹಾಕ್ಬೇಡ, ಮೆಹಂದಿ ಹಾಕ್ತಾಳಂತೆ ಫ್ರೆಂಡ್ಸ್. ನನಗೇನು ಹಾಕ್ಬೇಡ ನೀನು ಕೊಕ್ಕರೆ ಪಿಳ್ಳೆಗಳ್ನೆಲ್ಲ ನಾನೇ ಹಾಕ್ಕಂತೀನಿ ರಂಗೋಲಿ. ಓಹೋ,
ಬರಲ್ಲ ನನ್ನ ಕೈಗೆ, ಈ ಕೈಗೆ.
ಮೆಹಂದಿ ಹಾಕ್ತಾಳಂತೆ ನನಗೆ ಮೆಹಂದಿ. ಯಪ್ಪ, ಒಂಬತ್ತು ಗಂಟೆ ಆಯ್ತು, ಅಕ್ಕಿ ಹಾಕಂಬ. ಇವಾಗ ಅನ್ನಕ್ಕಿಟ್ರೆ ಅನ್ನ ಆದರೆ ಆಮೇಲೆ ಮುದ್ದೆ ಮಾಡೋದು. ನಾನೆಲ್ಲ ತೊಳ್ಕೊಟ್ಟೆ, ಅವಳೆಲ್ಲ ಜೋಡಿಸಿದ್ಲು. ಬೇಗ ಆಯ್ತು ಇವತ್ತು. ಮೆಹಂದಿ ಹಾಕ್ತಾಳಂತೆ, ಮೆಹಂದಿ ಹೆಂಗೆಂಗೋ ಹಾಕ್ತಾಳೆ. ನಾನು ರಂಗೋಲಿ ಬಿಟ್ಕೊತೀನಿ ಚೆನ್ನಾಗಿ. ಇವಾಗ ಅನ್ನಕ್ಕಿಕ್ಬೇಕು ಫ್ರೆಂಡ್ಸ್. ಫ್ಯಾನ್ ಹಾಕ್ಸಕ್ಕೆ, ಫ್ಯಾನ್ ಹಾಕಕ್ಕೂ ಟೆನ್ಷನ್, ಮಾವಿನ ಸೊಪ್ಪೆಲ್ಲ ಒಣಗೋಗ್ಬಿಡುತ್ತೆ. ನನ್ನ ಬಾಟ್ಲೆ ನನಗೆ ತಾಂಬ, ಇದು ಬೇಡ ನನಗೆ. ನನಗೆ ಕುಡ್ದಂಗೆ ಆತಿಲ್ಲ ಅದ್ರಾಗೆ. ಎಷ್ಟು ನೀರು ತುಂಬಿಸ್ಕೊಂಡು ತುಂಬಿಸ್ಕೊಂಡು ಸಾಕಾಯ್ತು. ಬಾಯಲ್ಲಿ ಕು ಬಾಯಿ ತುಂಬ ಕುಡ್ದೆ ಅನಿಸ್ತಾನೆ ಇಲ್ಲ. ಅದ್ರಾಗೆ ಚೆನ್ನಾಗಿ ಶೇಕ್ ಮಾಡಲ್ಲ, ಚೆಲ್ಲಿದ್ವಿ ತುಂಬ ಹಿಡ್ಕೊಂಡು
ಸುಮ್ಮನೆ ಐತೆ ಆಲ್ರೆಡಿ ಶೇಕ್ ಮಾಡ್ತಾರೆ.
ಶೇಕ್ ಮಾಡಿ ಚೆಲ್ಲಿ. ಇನ್ನೊಂಚೂರು ಹಿಡಿದು ಅಲ್ಲಾಡ್ಸಿ ಚೆಲ್ಲು, ಅದು ಹಳೆ ನೀರು. ಇನ್ನೊಂದು ಸತಿ ಹಿಡಿದ್ಬಿಟ್ಟು ಅಲ್ಲಾಡ್ಸಿ ಚೆಲ್ಲು, ಆಮೇಲೆ ಇಡಿ.
ನಾಳೆ ಅಂಗಡಿ ತೆಗಿಯಲ್ಲ ಅಂದ್ರೆ ಯಾವಾಗ ಮಾಡ್ತೀರಾ?
ಆ
ಅವ್ರ ಅಂಗಡಿ ಮಾಡ್ತಾರೆ ಇವಾಗ
ಯಾರು ತೆಗಿಯಲ್ಲ? ಆನಂದನ ತೆಗೀಲಿಲ್ಲ ಅಂದರೆ ತೆಗ್ದಾಗ ಹೋಗಿ ಮಾಡ್ತೀನಿ. ನಾಳೆ ಹಬ್ಬ, ಅವನಿಗೆ ಹಬ್ಬ ಇಲ್ವಾ? ಹಬ್ಬ ಮಾಡಕ್ಕೆ ಕೂರ್ಗೋತಾನೆ. ನಾಡ್ದು ತೆಗಿತಾರೆ, ಅವಾಗ ಯಾವಾಗ ತೆಗ್ದಿರ್ತಾರೋ ಅವಾಗ ಮಾಡಿದ್ರೆ ಆಯ್ತು. ತಳೆ ನನ್ನ ಬಾಟ್ಲಲ್ಲಿ ನೀರು ಕುಡಿದ್ರೇ ನೀರು ಕುಡ್ದಂಗೆ ಆಗೋದು. ಅದ್ಯಾವುದೋ ಆ ಬಾಟ್ಲು ತಗೊಂಡೆ, ಅದರಲ್ಲಿ ಎಷ್ಟು ಸತಿ ನೀರು ಹಿಡಿದ್ರೂ ಕುಡ್ದಂಗೆ ಆಗ್ತಾ ಇಲ್ಲ ನೋಡಿ. ನಾನು ಮಾವಿನ ಸೊಪ್ಪು ತಗೊಂಡು ಬಂದೆ. ಒಂದು ಮನೆಯಲ್ಲಿ ನಾನು ನನ್ನ ಮಗ ಹೋಗಿ ಒಂದೊಂದೇ ಚೆನ್ನಾಗಿರೋ ಎಲ್ಲ ಬಿಡಿಸ್ಕೊಂಡು ತಗೊಂಡು ಬಂದ್ವಿ. ಆಮೇಲೆ ತಿರ್ಗಾ ನಮ್ಮ ಚಿಕ್ಕಪ್ಪನೂ ಮಾವಿನ ಸೊಪ್ಪು ಬೇವಿನ ಸೊಪ್ಪೆಲ್ಲ ನಮ್ಮ ಚಿಕ್ಕಪ್ಪ ತಗೊಂಬಂದು ಕೊಟ್ಟರು. ನಾನು ಸ್ವಲ್ಪ ಮಾವಿನಕಾಯಿ ತಂದೆ, ಉಪ್ಪಿನಕಾಯಿ ಮಾಡೋಣ ಅಂತ ಅಲ್ಲಿದೆ. ಇದು ಕೊಡೆ, ಅವಳು ಅನ್ನಕ್ಕಿಡ್ತಾ ಇದ್ದಾಳೆ, ಇರಿ ತೋರಿಸ್ತೀನಿ. ತಾಂಡೆ ಬಿಡು. ನೋಡಿ ನೋಡಿ, ಇನ್ನು ಚಿಕ್ಕ ಚಿಕ್ಕದು ಉಪ್ಪಿನಕಾಯಿ ಮಾಡೋಕ್ಕೆ. ಒಂದೊಂದು ದೊಡ್ಡದಿದೆ, ಒಂದೊಂದು ಚಿಕ್ಕದು. ಒಂದು ಸ್ವಲ್ಪ ಕಾಯಿ ತಂದಿದ್ದೀನಿ ಉಪ್ಪಿನಕಾಯಿ ಹಾಕೋಣ ಅಂತ. ಮಾವಿನ ಸೊಪ್ಪು ಕಿತ್ಕೊಳೋವಾಗನೇ ಅದನ್ನು ಹಂಗೆ ಕಿತ್ಕೊಂಡು ಬಂದಿದ್ದು. ನಮ್ಮ ಚಿಕ್ಕಪ್ಪ ಹೇಳಿದರು ಕಿತ್ಕೊಂಬಂದು ಕೊಡ್ತೀನಿ ಅಂತ, ಆದರೂ ನಾನು ಹೋಗಿ ಕಿತ್ಕೊಂಡು ಬಂದೆ. ಆಮೇಲೆ ನೋಡಿದ್ರೆ ಇವಾಗ ಸಾಯಂಕಾಲ ಅವರು ತಗೊಂಬಂದು ಕೊಟ್ಟರು ಎಷ್ಟೊಂದು ಮಾವಿನ ಸೊಪ್ಪು ಬೇವಿನ ಸೊಪ್ಪು. ನಾನು ತಂದಿರೋದು ಅದು ಎಲ್ಲ ಜಾಸ್ತಿ ಆಯ್ತು ಇವಾಗ. ಬಾಕುಲ್ದು ತೋರಣ ತೊಳೆದಾಕ್ದೆ, ಪಾತ್ರೆನೂ ತೊಳ ತೊಳೆದಾಕ್ದೆ. ತೋರಣನೂ ತೊಳೆದಾಯ್ತು, ಪಾತ್ರೆನೂ ತೊಳೆದಾಯ್ತು. ತೋರಣ ಒಣಗಿದ್ರೆ ಬೆಳಗ್ಗೆ ತೋರಣ ಕಟ್ಬಿಟ್ಟು ಹಾರ ಹಾಕಬೇಕು, ಬಾಕಲ್ದು ಹಾರ. ಅದೆಲ್ಲ ಬೆಳಗ್ಗೆ ಮಾಡಬೇಕು. ಇವಾಗ ಏನು ಅಡುಗೆ ಇಲ್ಲ, ಸಾಂಬಾರು ಐತೆ, ಅನ್ನಕ್ಕೆ ಇಡ್ತಾವಳೆ, ಮುದ್ದೆ ಮಾಡಿದ್ರೆ ಮುಗೀತು. ಆಮೇಲೆ ಮುದ್ದೆ ಮಾಡಾದಮೇಲೆ ಮೆಹಂದಿ ಹಾಕ್ಕೊಬೇಕು ಮಲ್ಕೊಳೋವಾಗ. ಅದಕ್ಕೆ ನನ್ನ ಮಗಳು ನಾನೇ ಹಾಕ್ತೀನಿ ಅಂತ ಅವಳೆ, ನಾನು ಬೇಡ ಅಂತ ಇದ್ದೀನಿ. ನಾನು ಉಗುರಿಗೆಲ್ಲ ಹಾಕ್ಕೊಬೇಕು. ಹೋದ ಸತಿ ಹಾಕ್ಕೊಂಡಿದ್ದು ನೋಡಿ, ಇಲ್ಲಿ ತನಕ ಇನ್ನೂ ಸ್ವಲ್ಪ ಇದೆ ಕಲರ್.